ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಸನ, ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು, ಹಾವೇರಿ, ಶಿವಮೊಗ್ಗ, ಕೊಡಗು, ಪಿರಿಯಾಪಟ್ಟಣ ಈ ಒಂದು ಡಿಸ್ಟಿಕ್ಕಲ್ಲಿ ಈ ಒಂದು ಮಾರ್ಕೆಟಲ್ಲಿ ಇವತ್ತಿನ ಒಂದು ಯಾವ ದರ ಆಗಿದೆ ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು Krushi Baduku two double four YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ದರನ ನೋಡೋಣ. ಮೊದಲಿಗೆ ಒಂದು ಶುಂಠಿ ಮಾರ್ಕೆಟ್ ಅಂತಂದರೆ ಕಳೆದ ವಾರ ಇದ್ದಷ್ಟು ಖುಷಿ ಈ ವಾರ ಇಲ್ಲ. ಯಾಕಂತಂದರೆ ಒಂದು ರೈತರ ಒಂದು ಖುಷಿಯಾಗಿಸಿದ ಒಂದು ಶುಂಠಿ ದರ. ಹಾಗೆ ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋ ಸ್ನೇಹಿತರೆ, ಮೊದಲಿಗೆ ಒಂದು ಬೆಂಗಳೂರಿಂದ. ಬೆಂಗಳೂರಲ್ಲಿ ಇವತ್ತು ಪ್ರತಿ ಒಂದು ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಮೂರು ಸಾವಿರದ ಎರಡುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಹಾಸನಲ್ಲಿ ಹಾಸನಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೆ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾವೇರಿಯಲ್ಲಿ ನೋಡೋದಾದರೆ ಹಾವೇರಿಯಲ್ಲೂ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ಒಂಬತ್ತು ರೂಪಾಯಿವರೆಗೆ ಬಂದು ನಿಂತದ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಕೊಡಗುದಲ್ಲಿ ನೋಡೋದ ಸ್ನೇಹಿತರೆ, ಕೊಡಗುದಲ್ಲಿ ಕೂಡ ಇವತ್ತು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಶಿವಮೊಗ್ಗದಲ್ಲಿ ನೋಡೋದಾದ್ರೆ ಶಿವಮೊಗ್ಗದಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಬಂದು ನಿಂತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಪಿರಿಯಾಪಟ್ಟಣ ನೋಡಿದ್ರೆ ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹಾವೇರಿಯಲ್ಲಿ ನೋಡೋದಾದರೆ, ಸಾರಿ ಹಾವೇರಿ ಹೇಳಿದೆ, ಹುಬ್ಳಿಯಲ್ಲಿ ನೋಡೋದು ಸ್ನೇಹಿತರೆ, ಹುಬ್ಳಿಯಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರು ನೋಡೋದಾದರೆ ಬೇಲೂರಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿಗೆ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಸೋಮವಾರಪೇಟೆ ನೋಡೋದಾದರೆ ಸೋಮವಾರಪೇಟೆಯಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮುಂಡಗೋಡು ನೋಡೋದಾದರೆ ಮುಂಡಗೋಡದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇವತ್ತು ಹಾನಗಲ್ಲಲ್ಲಿ ಕೂಡ ಇವತ್ತು ಹಾನಗಲ್ಲಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವದಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಅರಕಲ್ಗೂಡು ನೋಡೋದಾದರೆ ಅರಕಲ್ಗೂಡಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಸೊರಬ ನೋಡೋದಾದರೆ ಸೊರಬದಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ತಾರೆ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಈ ಇವತ್ತಿನ ಒಂದು ಮಾರ್ಕೆಟ್ ದರ ಯಾವ ಥರ ಇದೆ ಅಂತ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕಂಪ್ಲೀಟ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು. ಎಲ್ರಿಗೂ ಟಾಟಾ, ಬಾಯ್ ಬಾಯ್.